ಹುಲ್ಲು ಬನಿಯನ್ನ ಇದನ್ನ ಸರ್ಕಾರ ಮನ್ಸು ಮಾಡಿದ್ರು ಕೊಡೋಕ್ಕಾಗಲ್ಲ ಇದು. ಹಾಗಿರ್ಬೇಕಾದ್ರೆ waqf ಅವರು ಯಾವ ರೀತಿ ಕಬಳಿಸ್ಲಿಕ್ಕೆ ನೀವು ಬಿಟ್ರಿ? ಹೆಂಗೆ ನೀವು ಕಾಲಮ್ ನಂಬರ್ ನೈನಲ್ಲಿ ಇದನ್ನು waqf ಆಸ್ತಿ ಅಂತ ನೀವು ನಮೂದನೆ ಮಾಡ್ತಾ ಇದ್ದೀರಿ? ಯಾಕೆ ಈ ಆಸ್ತಿನ ಲಪ್ಟಾಯಿಸಕ್ಕೆ ನೀವು ಬಿಟ್ಟಿದ್ದೀರಿ? ದಾಖಲೆಗಳನ್ನು ಪರಿಶೀಲಿಸಿ ಅಂತ ಹೇಳ್ತಿದ್ರೆ, ಸಂಧಿವನ ಸಂಧಿವನ ಅಂತ ಇತ್ತು ಅಂತಂದ್ರೆ ಅಥವಾ ನಿಮಗೆ ಹುಲ್ಲು ಬನಿ ಅಂತ ಇತ್ತು ಅಂತಂದ್ರೆ ಬದಲಾಯಿಸಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಬದಲಾಯಿಸ್ತಿದ್ದೀರಿ ಸಿದ್ದರಾಮಯ್ಯ ಸಾಹೇಬ್ರೆ? ನಿಮ್ಮ ಅಧಿಕಾರಿಗಳು ಯಾವ ರೀತಿ ಬದಲಾಯಿಸ್ತಾ ಇದ್ದಾರೆ? ಈ ಭೂಮಿನ ಹೆಂಗೆ ಕೊಟ್ಟಿದ್ದೀರಿ? ಆಯಿತು, ಸಾವಿರದ ಒಂಬೈನೂರ ಅರವತ್ತೈದರ ದಿವಾ ಪ್ರಶ್ನೆ ಮಾಡ್ತಾರಲ್ಲ, ಈ ಸಿದ್ದರಾಮಯ್ಯನವರ ಸರ್ಕಾರ ಬಂದಾದ ನಂತರ ಈ ದಾಖಲೆಗಳು ಟ್ರಾನ್ಸ್ಫರ್ ಆಗ್ತಾ ಇರೋಂಥದ್ದು ಮೊದಲನೇದು. ಎರಡನೇದು, ಒಂದು ವೇಳೆ ಸರ್ಕಾರಿ ಭೂಮಿಯಾಗಿದ್ರು ಕೂಡ ಯಾರಾದರೂ ಅದನ್ನು ಸ್ವಾಧೀನದಲ್ಲಿದ್ದು ಅದಕ್ಕೆ ದಾಖಲೆಗಳನ್ನು ಮಾಡಿಕೊಂಡು ಅದನ್ನು ಅನುಭವಿಸ್ತಾ ಇದ್ರೆ ಮೂವತ್ತು ವರ್ಷದ ನಂತರ ಅದು ಅವರ ಸ್ವತ್ತಾಗುತ್ತೆ. ಅಂದ್ರೆ ಲಿಮಿಟೇಷನ್ ಆಕ್ಟ್ ಅಂತ ಏನಿದೆ, ಖಾಸಗಿ ಭೂಮಿ ಆಗಿದ್ರೆ ಅದು ಹನ್ನೆರಡು ವರ್ಷಕ್ಕೆ ಹನ್ನೆರಡು ವರ್ಷ ಅನುಭವಿಸ್ತಿರೋದಕ್ಕೆ ದಾಖಲೆನೇ ಇತ್ತು ಅಂತಂದ್ರೆ ಅದು ಅವರಿದಾಗುತ್ತೆ. ಒಂದು ವೇಳೆ ಸರ್ಕಾರಿ ಭೂಮಿಯನ್ನೇ ಅನುಭವಿಸ್ತಾ ಇದ್ದು ಅದಕ್ಕೆ ದಾಖಲೆಗಳಿತ್ತು ಅಂತಂದ್ರೆ ಮೂವತ್ತು ವರ್ಷದ ನಂತರ ಅವ್ರದ್ದಾಗುತ್ತೆ. waqf ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಅಂತ ಅವರೇ ಮಾಡ್ಕೊಂಡ್ರು ಕೂಡ ಇದು ಯಾವುದನ್ನು ಕೂಡ ಅವರು ಸುಪರ್ದಿಗೆ ತೆಗೆದುಕೊಂಡಿರ್ಲಿಲ್ಲ, ಪೊಸೆಷನ್ ತಗೊಂಡಿರ್ಲಿಲ್ಲ, ತಗೊಳಕ್ಕೂ ಆಗಿರ್ಲಿಲ್ಲ. ಇದು ಸರ್ಕಾರಿ ಭೂಮಿಯಾಗೇ ಇತ್ತು. ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ ಬಂದಾದ ನಂತರ ಇಷ್ಟು ಭೂಮಿಯನ್ನ ಕಬಳಿಸುವಂತಹ ಕೆಲಸಕ್ಕೆ waqf ಮುಂದಾಯಿತು. ಅವರ ಸ ಅವ್ರದ್ದು ರೆವಿನ್ಯೂ ಮಿನಿಸ್ಟರ್ ನೇತೃತ್ವದಲ್ಲಿ ಸಭೆಯನ್ನು ಮಾಡಿ ಅದರಲ್ಲಿ ದಾಖಲೆ ಪರಿಶೀಲಿಸಿ ಅಂತಂದ್ಮೇಲೂ ಕೂಡ ಸರ್ಕಾರಿ ಭೂಮಿನ ನೀವು ಯಾವ ರೀತಿ waqfಗೆ ನೀವು ಟ್ರಾನ್ಸ್ಫರ್ ಮಾಡಿದ್ರಿ? ಆಯಿತು, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನೀವು ಇದನ್ನ ಸರ್ಕಾರಿ ಭೂಮಿ ಇದು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರಲ್ಲ, ದೇವರಾಜ ಅರಸುವರ ಕಾಲದಲ್ಲಿ ಉಳುವವನೇ ಭೂಮಿ ಒಡೆಯ ಅಂತ ಬಂತು. ಅಲ್ಲಿ ನಮ್ಮ ರೈತರು ಬೇರೆಯವರು ಅದನ್ನು ಅನುಭವಿಸ್ತಾ ಇದ್ರು. ಅಥವಾ ಉಳುವವನೇ ಭೂಮಿ ಒಡೆಯ ಅಂತಂದ್ಮೇಲೆ ಯಾರು ಅದನ್ನು ಅನುಭವಿಸ್ತಾ ಇದ್ದಾನೆ ಅವನೇ ಅಲ್ವಾ ಒಡೆಯ. ಅದಕ್ಕೆ ಯಾರು ಟಿಲ್ ಮಾಡ್ತಾ ಇದ್ರೆ ಅವ್ರದ್ದು ಅವನೇ ಉಳುವ ಉಳುಮೆ ಮಾಡ್ತಾರೋ ಅಂದ್ರೆ ಅವನು ಅಂತ. ಆ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನಿದೆಯಲ್ಲ, ಇದು ಯಾಕೆ ಇದಕ್ಕೆ ಅನ್ವಯ ಆಗಿಲ್ಲ? ಆಯಿತು, ಅರ್ಬನ್ ಲ್ಯಾಂಡ್ ಸೀಲಿಂಗ್ ಅಂತ ಬರುತ್ತೆ, ಯಾಕಂದ್ರೆ ಮೈಸೂರು ಸಿಟಿದಿದೆ, ಅದ್ಯಾಕೆ ಇದಕ್ಕೆ ಅನ್ವಯ ಆಗಲ್ಲ? ಲಿಮಿಟೇಷನ್ ಆಕ್ಟು ಇದಕ್ಕೆ ಯಾಕೆ ಅನ್ವಯ ಆಗಲ್ಲ? ಅರವತ್ತೈದರಲ್ಲಿ ನೋಟಿಫಿಕೇಶನ್ ಆದ್ರೂ ಕೂಡ ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಾದ್ಮೇಲೂ ಕೂಡ ಅರ್ಧ ಶತಮಾನ ಕಳೆದೋಗ್ಬಿಟ್ಟಿದೆ. ಈಗ ಬಂದು ಯಾಕೆ ನೀವು ಲ್ಯಾಂಡನ್ನ ಡಾಕ್ಯುಮೆಂಟನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಿ? ಸರ್ಕಾರಿ ಭೂಮಿನ ಯಾಕೆ ಕೊಡ್ತಾ ಇದ್ದೀರಿ, ಪರಭಾರೆ ಮಾಡ್ತಾ ಇದ್ದೀರಿ? ಇದು ನಮ್ಮ ಪ್ರಶ್ನೆ. ಇದನ್ನು ನಾವು ಹೋರಾಟವನ್ನು ನಮ್ಮ ಪಕ್ಷ ರಾಜ್ಯ ಮಟ್ಟದಲ್ಲಿ ತೆಗೆದುಕೊಳ್ತಾ ಇದೆ. ನಾವು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ, ಹಾಗೆ ನಾನು ಕೊಡಗನ್ನು ಹಿಂದೆ ಪ್ರತಿನಿಧಿಸ್ತಾ ಇರೋದ್ರಿಂದ ಕೊಡಗಿಗೂ ಕೂಡ ನಾಡಿದ್ದು ಹೋಗ್ತಾ ಇದ್ದೇನೆ. ಕೊಡಗಿನ ವಿಚಾರನೂ ಕೂಡ ನಾವು ತೆಗೆದುಕೊಳ್ತೀವಿ. ನಮ್ಮ ಯೋಗಾನಂದ್ ಅವರು ಎರಡ್ ಸಾವಿರದ ಹದಿನಾರರಿಂದಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿಟ್ಟಿದ್ರು. ಅದೇ ರೀತಿಯಲ್ಲಿ ಆವಾಗ ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿ ಇದನ್ನು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತ ಕೊನೆಗೆ ಬರೀ ಕಟ್ಟೆ ಮಳವಾಡಿ ಭೂಮಿನೊಂದು ಉಳ್ಸಕ್ಕಾಗಿತ್ತು.
ಈಗ ನಾವು ಇಡೀ ಎರಡೂ ಜಿಲ್ಲೆನಲ್ಲೂ ಕೂಡ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ನಮ್ಮ ಪಕ್ಷದ ಧುರೀಣರು ಆಗಿರುವಂಥ why we Ravishankar ಅವರು ಕೂಡ ಇದಕ್ಕೆ ಸಾಕಷ್ಟು ಹೋಮ್ವರ್ಕನ್ನು ಮಾಡಿ ಇದನ್ನು ನಾವು ಕೈಗೆತ್ತಿಕೊಳ್ಳಲೇಬೇಕು, ಇದನ್ನು ಪ್ರಬಲವಾಗಿ ಹೋರಾಟವನ್ನು ಮಾಡಲೇಬೇಕು ಅಂತೇಳಿ ಹೇಳಿ ಅವರೂ ಕೂಡ ಒಂದು ತೀರ್ಮಾನವನ್ನು ಕೈಗೊಂಡು ನಾವೆಲ್ಲ ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೀವಿ. ನಾಳೆ ಪಕ್ಷದ ಒಂದು ಅಧಿಕೃತವಾದಂಥ ಪ್ರೆಸ್ ಮೀಟು ಆಗುತ್ತೆ. ಅದಾದ ನಂತರ ಇಪ್ಪತ್ತೆರಡನೇ ತಾರೀಕು ಇಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ, ಆ, ತಾಲೂಕು ಹೆಡ್ ಕ್ವಾರ್ಟರ್ಲ್ಲೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಮ್ಮದು ಹೋರಾಟನೂ ಕೂಡ ನಡೆಯುತ್ತೆ. ಎಲ್ಲೇ ರೈತರು ತಮ್ಮ ಭೂಮಿಗೆ ಭೂಮಿನ ಈ ರೀತಿ ವಕ್ಫ್ನವರು ಕಬಳಿಸ್ಲಿಕ್ಕೆ ಬಂದಿದ್ದಾರೆ ಅಂತ ನಮಗೆ ಮಾಹಿತಿ ಕೊಟ್ಟರು ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ, ಅವ್ರ ಜೊತೆ ಹೋಗ್ತೀವಿ, ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಹೋರಾಟ ಇದು ಇದು ಮಾಡ್ತಾರೆ
ಸ್ಪಷ್ಟವಾಗಿ ಹೇಳಿದ್ನಲ್ಲ ಇವಾಗ,
ಅಲ್ಲ, ಯಾಕೆಂದ್ರೆ ಮೂರ್ ಮೂರು ಹೋರಾಟಗಳಾಗ್ತಾ ಇದೆ, ಅದಕ್ಕೋಸ್ಕರ.
ಹೌದಾ? ಈಗ ನಮಗೆ ಇಲ್ಲಿ ಬಂದಿರೋಂಥ ವಿಚಾರ ಮೈಸೂರು ಚಾಮರಾಜನಗರಕ್ಕೆ ಸೇರಿದಂತೆ ಇಲ್ಲಿಗೆ ನಿಮಗೆ ವಿಚಾರದ ಬಗ್ಗೆ ನೀವು ಹೆಚ್ಚು ಒಲವನ್ನ ಒತ್ತನ್ನ ಕೊಟ್ಬಿಟ್ರೆ ಬಹಳ ಒಳ್ಳೇದು ಅನ್ಸುತ್ತೆ. ನಾನು ಇವಾಗ ಮಾತಾಡ್ತಾನು ಹೇಳಿದೆ, ನಾಳೆ ನಮ್ಮ ಪಕ್ಷದ ವತಿಯಿಂದ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ನಡೆಯುತ್ತೆ. ನಾಡಿದ್ದು ಅಧಿಕೃತವಾಗಿ ರಾಜ್ಯವ್ಯಾಪಿಯಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ತಿದೀವಿ.